ಸಮಾಜದಲ್ಲಿ ಹೆಚ್ಚುತ್ತಿರುವ ಮಹಿಳಾ ದೌರ್ಜನ್ಯಗಳನ್ನು ಖಂಡಿಸಿ ಮತ್ತು ಮಹಿಳೆಯರ ರಕ್ಷಣೆಗಾಗಿ ಸೂಕ್ತ ಕ್ರಮ ಕೈಗೊಳ್ಳಲು ಆಗ್ರಹಿಸಿ ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆ ಮಹಿಳಾ ಘಟಕದ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಅರ್ಪಿಸಲಾಯಿತು. ಕೆಂಪು ಸೇನೆಯ ಕಾನೂನು ಸಲಹೆಗಾರರು ಶರಣು ಅಂಗಡಿ ಮಾತನಾಡಿ, ಶತಮಾನಗಳಿಂದಲೂ ಮಹಿಳೆಯರ ಮೇಲೆ ಶೋಷಣೆಗಳು ನಡೆಯುತ್ತವೆ. ಅವುಗಳನ್ನು ತಡೆಯಲು ಅನೇಕ ಕಾನೂನುಗಳಿದ್ದರೂ ಕೂಡ ಮಹಿಳೆಯರಿಗೆ ಸೂಕ್ತ ರಕ್ಷಣೆ ಸಿಗುತ್ತಾ ಇಲ್ಲ. ಇತ್ತೀಚೆಗೆ ನಿನ್ನೆ ಹುಬ್ಬಳ್ಳಿಯಲ್ಲಿ ಮಹಿಳೆಯ ಬಟ್ಟೆ ಬಿಚ್ಚಿ ಅವಮಾನ ಮತ್ತು ಹಲ್ಲೆ ಮಾಡಿದ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಅದೇ ರೀತಿ ಹುಬ್ಬಳ್ಳಿ ತಾಲೂಕು ಇನಾಮ್ ವೀರಾಪುರ ಗ್ರಾಮದಲ್ಲಿ ತುಂಬು ಗರ್ಭಿಣಿ ಮಾನ್ಯ ಪಾಟೀಲ್ ಉರ್ಫ್ ಮಾನ್ಯ ವಿವೇಕಾನಂದ ದೊಡ್ಮನಿ ಇವರನ್ನ ಮರ್ಯಾದೆ ಹೆಸರಿನಲ್ಲಿ ಭೀಕರವಾಗಿ ಹತ್ಯೆ ಮಾಡಿ ಇಡೀ ದಲಿತ ಕುಟುಂಬದವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆ ಮತ್ತು ಕಾರವಾರ ಜಿಲ್ಲಾ ಯಲ್ಲಾಪುರ ತಾಲೂಕು ಕಾಳಮ್ಮನಗರ ನಿವಾಸಿ ಶ್ರೀಮತಿ ರಂಜಿತಾ ಬನಸೋಡೆ ಉರ್ಫ್ ಛಲವಾದಿ ಕೊಲೆಯನ್ನ ಮಾಡಿದ ಘಟನೆಯನ್ನ ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದರು.
ದಿನೇ ರಾಜ್ಯ ಸರ್ಕಾರದ ವೈಫಲ್ಯ ಎದ್ದು ಕಾಣ್ತಾ ಇರುವಂಥದ್ದು. ಮೊನ್ನೆ ನಿಮಗೆಲ್ಲ ಗೊತ್ತಿದೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ದಲಿತ ಮಹಿಳೆ ಮೇಲೆ ಯಾವ ರೀತಿ ದೌರ್ಜನ್ಯ ಆಯಿತು. ಅದಾದಮೇಲೆ ಮರ್ಯಾದೆ ಹತ್ಯೆ ಇದೇ ಹುಬ್ಬಳ್ಳಿಯಲ್ಲಿ. ಅದಾದಮೇಲೆ ವೆರಿ ನೆಕ್ಸ್ಟ್ ನಿನ್ನೆ ನೋಡಿದರೆ ಒಬ್ಬ ಮಹಿಳೆ ಮೇಲೆ ವಿವಸ್ತ್ರಗೊಳಿಸಿ ಪೊಲೀಸ್ ಇಲಾಖೆ ದೌರ್ಜನ್ಯ ಎಸಗಿರುವುದು. ಈ ರೀತಿ ದಿನೇ ದಿನೇ ಮಹಿಳೆಯರು, ಮಕ್ಕಳ ಮೇಲೆ ದೌರ್ಜನ್ಯ ಎಸಗ್ತಾ ಇರೋದು, ಸರ್ಕಾರ ಕಣ್ಣು ಕಿವಿ ಬಾಯಿ ಮುಚ್ಕೊಂಡು ಇವತ್ತು ತಮ್ಮ ಆಡಳಿತ ವ್ಯವಸ್ಥೆ ನಡ್ಕೊಂಡು ಹೊಂಟಿದ್ದಾರೆ. ಯಾವುದೇ ಒಂದು ಆಡಳಿತ ಯಂತ್ರದ ಮೇಲೆ ಹಿಡ್ತಾ ಇಲ್ಲ ಈ ರಾಜ್ಯ ಸರ್ಕಾರಕ್ಕೆ. ಈ ರೀತಿ ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತಿರುವಂಥದ್ದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇರ್ಬೋದು, ನಮ್ಮ ಎಲ್ಲ ಹಲವಾರು ಸಂಘಟನೆ, ಸಂಘ ಸಂಸ್ಥೆಗಳು, ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಒಂದು ವಿಷಯನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಇದೇ ರೀತಿ ದಿನೇ ದಿನೇ ಆಗ್ತಾ ಇರುವಂಥ ಘಟನೆಗಳಿಗೆ ಬರುವಂಥ ದಿನಗಳಲ್ಲಿ ಸೂಕ್ತವಾದ ಕಾನೂನನ್ನು ಪಾರ್ಲಿಮೆಂಟ್ ತರಬೇಕು, ಮಹಿಳೆಯರಿಗೆ ಸೂಕ್ತವಾದ ಒಂದು ರಕ್ಷಣೆಯನ್ನು ಕೊಡ್ಬೇಕಂತ ಹೇಳ್ತಾ ಈ ಮೂಲಕ ಒಂದೊಂದು ಎಚ್ಚರಿಕೆ ಇದೆ.
ನಂತರ ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆಯ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಮಂಜುನಾಥ್ ಹಿರೇಮನಿ ಮಾತನಾಡಿ, ದಿನಪ್ರತಿ ಈ ರೀತಿ ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಡೆಯುತ್ತಿದ್ದರೆ ಅವುಗಳನ್ನು ನಿಯಂತ್ರಿಸಬೇಕಾದ ಸರ್ಕಾರ, ಪೊಲೀಸ್ ಇಲಾಖೆ, ಮಹಿಳಾ ಆಯೋಗ ಏನು ಮಾಡ್ತಿದೆ ಎಂಬ ಯಕ್ಷ ಪ್ರಶ್ನೆ ಸಾರ್ವಜನಿಕರಲ್ಲಿ ಕಾಡ್ತಿದೆ. ಮಹಿಳೆಯರ ಮೇಲಿನ ದೌರ್ಜನ್ಯದ ಸಾಮಾನ್ಯ ರೂಪಗಳಲ್ಲಿ ಕೌಟುಂಬಿಕ ಹಿಂಸೆ, ಲೈಂಗಿಕ ದೌರ್ಜನ್ಯ, ಕೊಲೆ, ಹೆಣ್ಣು ಭ್ರೂಣ ಹತ್ಯೆ ಮತ್ತು ಆಸಿಡ್ ದಾಳಿಗಳು ಸೇರಿವೆ. ಒಟ್ಟಿನಲ್ಲಿ ಮಹಿಳೆಯರ ಮೇಲೆ ಯಾವುದೇ ತರಹದ ದೌರ್ಜನ್ಯಗಳು ನಡೆಸುವ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಮಹಿಳೆಯರ ರಕ್ಷಣೆಗೆ ವಿಶೇಷ ಕಾನೂನುಗಳನ್ನು ರೂಪಿಸಬೇಕು.
ಹಿರೇಮನಿ ಅಂತೇಳಿ DSS ಉತ್ತರ ಕರ್ನಾಟಕ ಅಧ್ಯಕ್ಷ. ಇವು ಹೆಣ್ಮಕ್ಳದ್ದು ಏನು ದೌರ್ಜನ್ಯ ಆಗುತ್ತೆ, ಇವೆಲ್ಲ ತಡೆ ಹಿಡಿಬೇಕು. ಯಾಕಂದ್ರೆ ಇದು ಮೊನ್ನೆ ನೋಡಿದರೆ ಒಂದು ಹುಬ್ಬಳ್ಯಾಗ ಫಸ್ಟ್ ಒಂದು ಗರ್ಭಿಣಿ ಹೆಣ್ಮಗಳದ್ದು, SC ಹೆಣ್ಮಗಳದ್ದು ಕೊಲೆ ಆತು. ಆಮೇಲೆ ಗರ್ಭಿಣಿಯಿಂದ ಲವ್, ಅದು ಇತ್ತೀಚೆಗೆ ಲವ್ ಅನ್ನೋದು ಅದು ಕಾಮನ್ ಅದು. ಲವ್ ಮ್ಯಾರೇಜ್ ಆಗಿದ್ರು ಅವರು. ಆಮೇಲೆ ಅವ್ರದ್ದಾದಂಥ ಒಂದು ರಿಜಿಸ್ಟರ್ ಆಗಿತ್ತು. ಆಮೇಲೆ ಅವರಪ್ಪನ ಕೊಲೆ ಮಾಡೋಕ್ಕೆ ಯತ್ನಿಸಿದ್ರು ಅವರು. ಅವರಪ್ಪನ, ಅವ್ರ ಮನೆ ಫ್ಯಾಮ್ಲಿನ ಅವೆಲ್ಲ ರಿಪ್ಲ್ಯಾನ್ ಏನದಾವ ಅವನು ಅವ್ರು ಖಂಡಿಸ್ಬೇಕು, CBI ಕೊಡ್ಬೇಕು. ಆಮೇಲೆ ಈ ಹೆಣ್ಮಕ್ಳಿಗೆ ಏನು ಅನ್ಯಾಯ ಆಗೈತಲ್ಲ ಈಕಿಗೆ, ಇದನ್ನು ಯಾವುದೋ ರೀತಿಯಿಂದ ಪೊಲೀಸರು, ಕಮಿಷನರ್ ಸಾಹೇಬ್ರು ಇದಕ್ಕೆ ಯಾವ್ದಾದ್ರು ಯಾರು ಮಾಡ್ಯಾರ ಅವರು ಅವ್ರ ಮೇಲೆ ಕ್ರಮ ತಗೋಬೇಕು. ಹೆಣ್ಮಕ್ಳು ಎಲ್ಲಿ ದೌರ್ಜನ್ಯ ಆಕೈತೆ ಅದು ತಡೆ ಇಡಬೇಕು. ಇದೆಲ್ಲ ಸೂಕ್ತ ಕ್ರಮ ಸರ್ಕಾರ ತಗೋಬೇಕು. ಇದನ್ನು ಈ ಸರ್ಕಾರ ತಗೋಲಿಲ್ಲ ಅಂದ್ರೆ ಇದು ನಾಳೆ ಮುಂದಿನ ಸಲ ಉಗ್ರ ಹೋರಾಟ ಆಕೈತೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಇನ್ನು ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಮಹಿಳಾ ಮುಖಂಡರುಗಳು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಸಮಾಜದಲ್ಲಿ ಮಹಿಳೆಯರ ಮೇಲೆ ನಡೆಯುತ್ತಿರುವ ಶೋಷಣೆ, ಲೈಂಗಿಕ ದೌರ್ಜನ್ಯ, ಕಿರುಕುಳದ ಪ್ರಕರಣಗಳು ಆಘಾತಕಾರಿ ಹಾಗೂ ಆತಂಕಕಾರಿಯಾಗಿ ಹೆಚ್ಚುತ್ತಿವೆ. ಇದು ಅತ್ಯಂತ ಖೇದಕರ ಮತ್ತು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ವಿಷಯವಾಗಿದೆ. ಈ ಮೂಲಕ ನಾವು ಈ ಕೆಳಗಿನ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡುತ್ತಿದ್ದೇವೆ. ಕಠಿಣ ಕಾನೂನು ಕ್ರಮ: ದೌರ್ಜನ್ಯ ಎಸಗುವ ಅಪರಾಧಿಗಳಿಗೆ ಕಾನೂನಿನ ಅಡಿಯಲ್ಲಿ ಶೀಘ್ರವಾಗಿ ಮತ್ತು ಅತ್ಯಂತ ಕಠಿಣ ಶಿಕ್ಷೆಯಾಗಬೇಕು. ಪ್ರಕರಣಗಳು ವಿಳಂಬವಾಗದಂತೆ ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯಗಳ ಮೂಲಕ ವಿಚಾರಣೆ ನಡೆಸಬೇಕು. ಸುರಕ್ಷತಾ ವ್ಯವಸ್ಥೆ: ಸಾರ್ವಜನಿಕ ಸ್ಥಳಗಳಲ್ಲಿ, ಬಸ್ ನಿಲ್ದಾಣಗಳಲ್ಲಿ, ಕೆಲಸದ ಸ್ಥಳಗಳಲ್ಲಿ ಮಹಿಳೆಯರ ಸುರಕ್ಷತೆಗಾಗಿ ಹೆಚ್ಚಿನ ಪೊಲೀಸ್ ಗಸ್ತು ಮತ್ತು ಸಿಸಿಟಿವಿ ಕ್ಯಾಮೆರಾಗಳ ಅಳವಡಿಕೆಯಾಗಬೇಕು. ಜಾಗೃತಿ ಕಾರ್ಯಕ್ರಮಗಳು: ಮಹಿಳಾ ಹಕ್ಕುಗಳ ಬಗ್ಗೆ, ಲಿಂಗ ಸಮಾನತೆಯ ಬಗ್ಗೆ ಶಾಲಾ, ಕಾಲೇಜು ಹಾಗೂ ಗ್ರಾಮ ಮಟ್ಟದಲ್ಲಿ ವ್ಯಾಪಕ ಜಾಗೃತಿ ಮೂಡಿಸಬೇಕು. ಸಹಾಯವಾಣಿ ಬಲವರ್ಧನೆ: ಮಹಿಳೆಯರು ಸಂಕಷ್ಟದಲ್ಲಿದ್ದಾಗ ತಕ್ಷಣ ಸ್ಪಂದಿಸಲು ಇರುವ ಸಹಾಯವಾಣಿಗಳು 112, 1091 ಸರಿಯಾಗಿ ಕಾರ್ಯನಿರ್ವಹಿಸುವಂತೆ, ತಕ್ಷಣದ ನೆರವು ಸಿಗುವಂತೆ ನೋಡಿಕೊಳ್ಳಬೇಕೆಂದರು. ಸರ್ಕಾರವು ಈ ವಿಷಯಗಳನ್ನು ಗಂಭೀರವಾಗಿ ಪರಿಗಣಿಸಿ ಮಹಿಳೆಯರು ಭಯವಿಲ್ಲದೆ ಬದುಕುವಂತ ವಾತಾವರಣ ನಿರ್ಮಿಸಬೇಕಿದೆ ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಕೂಡ ಮಹಿಳೆಯರಿಗೆ ಸೂಕ್ತ ರಕ್ಷಣೆ ಸಿಗುತ್ತಾ ಇಲ್ಲ. ಇತ್ತೀಚಿನ ನಿನ್ನೆ ಹುಬ್ಬಳ್ಳಿಯಲ್ಲಿ ಮಹಿಳೆಯರ ಬಟ್ಟೆ ಬಿಚ್ಚಿ ಅವಮಾನ ಮತ್ತು ಹಲ್ಲೆ ಮಾಡಿ ಪ್ರಕರಣ ಬೆಳಕಿಗೆ ಬಂದಿದೆ. ಇದೇ ರೀತಿ ಹುಬ್ಬಳ್ಳಿ ತಾಲೂಕು ಇನಾಮಪುರದಲ್ಲಿ ಗ್ರಾಮದಲ್ಲಿ ತುಂಬ ಗರ್ಭಿಣಿ ಮಾನ್ಯ ಪಾಟೀಲ್ ಉರ್ಫ್ ಮಾನ್ಯ ವಿವೇಕಾನಂದ ದೊಡ್ಮನಿ ಅವರನ್ನು ಮರ್ಯಾದೆ ಹೆಸರಿನಲ್ಲಿ ಭೀಕರವಾಗಿ ಹತ್ಯೆ ಮಾಡಿ ಇಡೀ ದಲಿತ ಕುಟುಂಬದವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಘಟನೆ ಮತ್ತು ಕಾರವಾರ ಜಿಲ್ಲಾ ಯಲ್ಲಾಪುರ ತಾಲೂಕು ಕಾಳಮ್ಮ ನಗರದ ನಿವಾಸಿ ಶ್ರೀಮತಿ ರಂಜಿತಾ ಬನ್ಸೋಡೆ ಉರ್ಫ್ ಚಲ್ವಾದಿ ಕೊಲೆಯನ್ನು ಮಾಡಿದ ಘಟನೆಯನ್ನು ತಾವು ತೀವ್ರವಾಗಿ ಖಂಡಿಸುತ್ತೇವೆ. ದಿನಪ್ರತಿ ಈ ರೀತಿ ಮಹಿಳೆಯರ ಮೇಲೆ ದೌರ್ಜನ್ಯಗಳನ್ನು ನಡೆಯುತ್ತಿದ್ದರೂ ಅವು
ಇರುವಂಥದ್ದು ಇದು ಬಹಳ ಖಂಡನೀಯ. ಅವಳು ಬಿಜೆಪಿ ಕಾರ್ಯಕರ್ತೆಯಾಗಿ ಏನು SIR ನಡೀತಿರುವಂಥ ನಮ್ಮ ಕಾರ್ಯಚಟುವಟಿಕೆಗಳಲ್ಲಿ ಏನು ಕೆಲಸ ಮಾಡುವಂಥ ಹೊಟ್ಟೆ ಕಿಚ್ಚಿಗಾಗಿ ಕಾಂಗ್ರೆಸ್ ಏನು ಕಾರ್ಪೊರೇಟರ್ ಆಗಿರುವಂಥವ್ರು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಅವ್ರ ಒಳಗೆ ಹಾಕಿಸ್ಬೇಕು ಅನ್ನುವಂಥದ್ದು ಒಂದು ಏನು ಅವಳ ಮೇಲೆ ಏನಂದ್ರೆ ಅಟ್ಯಾಕ್ ಮಾಡಿಸಿರುವಂಥದ್ದು. ಈ ಕಾಂಗ್ರೆಸ್ ಸರ್ಕಾರ ಈ ಪೊಲೀಸ್ ಸ್ಟೇಷನ್ಗಳು ಅವರ ಒಂದು ಜನರ ರಕ್ಷಣೆಗಾಗಿ ಕೆಲಸ ಮಾಡ್ತಾ ಇಲ್ಲ. ಇವರು ಏನಂತಂದ್ರೆ ಕಾಂಗ್ರೆಸ್ ಸರ್ಕಾರದ ಏಜೆಂಟ್ಗಿರಿಯಾಗಿ ಕೆಲಸಗಳನ್ನ ಮಾಡ್ತಾ ಗುಂಡಾಗಿರಿ ರೀತಿಯಲ್ಲಿ ಅವಳ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು ಇದು ಖಂಡನೀಯ.
ಈ ವಿಚಾರಣೆ ಅವಳ ಮೇಲೆ ಇರ್ಬೋದು, ಕೇಸ ಎಲ್ಲರ ಮೇಲೆ ಇರ್ತಾವ. ಬಟ್ ವಿಚಾರಣೆಗೆ ಕರೆಸಿ ಅವಳಿಗೆ ಏನದ ಅನ್ನೋದನ್ನ ಒಬ್ರಿಬ್ರು ಹೋಗಿ ಕರ್ಕೊಂಡು ಬರುವಂತದ್ದು ಇರ್ಬೋದು, ಅಥವಾ ಪೊಲೀಸ್ ಸ್ಟೇಷನ್ ಕರೆಸಿ ವಿಚಾರಣೆ ಮಾಡಬೇಕಾಗಿತ್ತು. ಬಟ್ ಅಂದ್ರೆ ಏಳೆಂಟು ಜನ ಏನೊಂದು ಗುಂಡಾಗಿರಿ ಟೈಪ್ ಎಂಟು ಜನ ಪೊಲೀಸರು ಹೋಗುವಂತದ್ದು ಏನಿತ್ತು, ಅಲ್ಲಿ ಹೋಗಿ ಅವಳ ಮೇಲೆ ಏನಂದ್ರೆ ಅಂದ್ರೆ ಸುಮ್ನೆ ಅವಳ ಮೇಲೆ ಏನ ಅನ್ಯಾಯಗೊಳಿಸುವಂಥದ್ದು ಅಥವಾ ಅವಳ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಇದು ಏನಂದ್ರೆ ಮಾನ ಹಾನಿಯೂ ಅಲ್ಲದೆ ಕೂಡ ಅವಳ ಮನಸ್ಥಿತಿ ಆ ರೀತಿಯಲ್ಲಿ ಅವಾಗ ಹೆಂಗ ಆಗಿರಬಾರ್ದು. ಆಮೇಲೆ ಹೇಳ್ತಾರೆ ಪೊಲೀಸರು, ಇಲ್ಲ ಅವಳೇ ಮಾಡ್ಕೊಂಡು ಏನಂದ್ರೆ ಈ ತರ ಪೊಲೀಸರ ಮೇಲೆ ಏನಂದ್ರೆ ಹೇಳಿಕೆನ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಅಲ್ಲ, ಅವಳ ಮೇಲೆ ಆ ಥರ ಅಟ್ಯಾಕ್ ಮಾಡ್ತಾ ಇರುವಾಗ ಅವಳಿಗೆ ಅದು ಏನೋ ನೋವಾಗಿ ಅಥವಾ ಅವಳು ಏನೋ ರಕ್ಷಣೆಗಾಗಿ ಏನೋ ಒಂದು ಕೈ ಜಾಡಿಸಿರ್ಬೋದು ಅಥವಾ ಏನೋ ದುಡಿರ್ಬೋದು, ಆ ಥರ ಆಗಿರ್ಬೋದು. ಇವರು ಕೂಡ ಸುಳ್ಳು ಆಪಾದನೆಯನ್ನ ಕೊಡ್ತಾ ಇದ್ದಾರೆ ಪೊಲೀಸರು.
ಕಂಪ್ಲೇಂಟ್ ಯಾರ್ದಾರ ಮನಿಗ್ ಕೊಟ್ರ ಪೊಲೀಸರು ಬಂದ 10 ಗಾಡಿ 10 ಗಾಡಿ ಅಂತೇಳಿ ಒಂದ್ ಟಕ್ಸರ್ಲೆ ಮಾತಾಡ್ತಾರ. ಅದು ಅವ್ರಿಗೆ ಕಾನೂನು ಇರುದಿಲ್ಲ. ನಿಮ್ಮ ಮ್ಯಾಲೆ ಕಂಪ್ಲೇಂಟ್ ಕೊಟ್ಟಾರ, ನಿಮ್ಮ ಮನಿಯಾರ ನಿಮ್ಮ ಗಂಡನದು ಕರ್ಕೊಂಡು ಸ್ಟೇಷನ್ಗೆ ಬರ್ರಿ ಅಮ್ಮ ಅನ್ನುವಂಥದ್ದು ಒಂದು ಮಾತು ಇರ್ತೈತಿ. ಅದನ್ನೆಲ್ಲ ಬಿಟ್ಟು ಗಾಡಿ ಹತ್ತಿ ಗಾಡಿ ಹತ್ತ ಅಂತಂದ್ರ ಓಣ್ಯಾನ್ ಮಂದಿ ಏನ್ ತಿಳ್ಕೊತಾರ, ಏನ್ ಮಾಡ್ಯಾಳೋ ಏನಿಲ್ಲೋ, ಅವ್ರನ್ನ ಹಿಡ್ಕೊಂಡು ಹೋದ್ರಂತ ಆಜು ಬಾಜು ಆಡ್ಕೋರ್ ಇರ್ತಾರ. ಮತ್ತ ಬರೇ ಎಲ್ಲಾರು ಹುಡುಗರ್ನ ಕೊಲೆ ಕೊಲೆ ಅನ್ನೋದ್ಲಕ್ಕನ ಅಂದ್ರ ಬರೇ ಓದ್ ಅವ್ನ ಹಾಕುದಲ್ಲ, ಅವ್ನ ಅಲ್ಲಿಗೆ ಮುಗಿಸೇ ಬಿಡ್ಬೇಕ. ಅಂದ್ರ ಇನ್ನೊಬ್ಬ ಹುಡುಗಗ ಎತಿ ಹತ್ತತದ, ಏ ಅವ್ನ ಕೊಂದ್ರು ನಾವು ಹಿಂಗ್ ಮಾಡಬಾರ್ದು ಅನ್ನೋದು. ಮತ್ತ ಒಬ್ಬ ಯಾವ ಜಮೀನ್ ಮ್ಯಾಗ ಬಿಡಿಸ್ಕೊಂಬಂದ್ರ ಅವ್ನ ಹೊರಗ್ ಬಂದ್ ಬಿಡ್ತಾರ. ಮತ್ತ ಅವ ಇನ್ನೊಬ್ಬ ಅವಂಗ ಏನಾಗ, ಏ ನಮ್ಮ ಅವನು ದೊಡ್ಡ ರೌಡಿ ಅದಾನಾಳ, ನಾವು ಕರ್ಕೊಂಡ್ ಬರ್ತಾನ, ನಾವೇ ನೀ ಮಾಡಿದ್ರ ಏನಾಕತಿ ಅಂತೇಳಿ ಅನ್ನೋ ಪರಿಸ್ಥಿತಿ ಒಳಗ.
ಅಲ್ಲ, ಮಹಿಳೆಯರು ಇಂಡಿಪೆಂಡೆಂಟ್ ಆಗಿರ್ಬೇಕು, ಸ್ವತಂತ್ರವಾಗಿರ್ಬೇಕು ಅಂತೇಳಿ ದೊಡ್ಡದಾಗಿ ಘೋಷಣೆ ಮಾಡ್ತಾರ. ಈಗ ಯಾವ ಹೆಣ್ಮಕ್ಳಿಗೂ ರಕ್ಷಣೆ ಅನ್ನೋದೇ ಇಲ್ಲ. ಒಂದು ಸ್ಟೇಷನ್ಗೆ ಹೋದ್ರೂ ರಕ್ಷಣೆ ಇಲ್ಲ, ಒಂದು ಎಲ್ಲಿ ಹೋದ್ರೂ ರಕ್ಷಣೆ ಇಲ್ಲ. ಭಯದಿಂದನೇ ಬದುಕಬೇಕಾಗಿದೆ ನಾವು. ಇದನ್ನೆಲ್ಲ ನಮಗೆ ನ್ಯಾಯ ಕೊಡಿಸ್ಬೇಕು, ಹೆಣ್ಮಕ್ಳು ಧೈರ್ಯವಾಗಿರ್ಬೇಕು, ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂತ ನಮಗೆಲ್ಲ ನಮಗೆ ಹೇಳ್ತಾರಲ್ಲ, ಅದು ಆಶ್ವಾಸನೆ ಕೊಟ್ಟು ನಮಗೆ ರಕ್ಷಣೆ ಕೊಡಬೇಕು. ಯಾವ ಹೆಣ್ಮಕ್ಳಿಗೂ ರಕ್ಷಣೆ ಇಲ್ಲ ಈಗಿನ ಕಾಲದಲ್ಲಿ. ನಮಗೆ ರಕ್ಷಣೆ ಬೇಕು, ಪ್ರತಿಯೊಂದು ಸ್ಥಳದಾಗಿ ನಮಗೆ ರಕ್ಷಣೆ ಬೇಕು. ಇದನ್ನೆಲ್ಲ ನಾವು ಸರ್ಕಾರಕ್ಕೆ ಧಿಕ್ಕಾರ ಹಾಕ್ತೀವಿ. ಇದ್ರ ಬಗ್ಗೆ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಇಷ್ಟು ನಾನು ಹೇಳಬಲ್ಲೆ. ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಬೇಕು, ಅದಕ್ಕಾಗಿ ನಾವು ಹೋರಾಟನ ಮಾಡೋಕ್ಕೂ ಸೈ. ಅಷ್ಟೇ ನಾವು ಹೇಳೋದು. ನನ್ನ ಮಾತು ಮುಗಿಸ್ತೀನಿ.
ಇನ್ನು ಈ ಪ್ರತಿಭಟನೆಯಲ್ಲಿ ಮಾಜಿ ಪಾಲಿಕೆ ಸದಸ್ಯರಾದ ಕಿರಣ್ ಸಾಮ್ರಾಣಿ ಮತ್ತು ಮಾಜಿ ರೇಷ್ಮೆ ಮಂಡಳಿ ಅಧ್ಯಕ್ಷರಾದ ಸವಿತಾ ಅಮರ್ ಶೆಟ್ಟಿ ಅನೇಕ ಮಹಿಳಾ ಕಾರ್ಯಕರ್ತರೊಂದಿಗೆ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದು, ಅವರಲ್ಲಿರುವ ಮಾನವೀಯ ಮೌಲ್ಯ ಹಾಗೂ ಮಹಿಳೆಯರ ಮೇಲಿನ ವಿಶೇಷ ಕಾಳಜಿ ಎದ್ದು ಕಾಣುತ್ತದೆ. ದಲಿತ ಸಂಘರ್ಷ ಸಮಿತಿಯ ಕೆಂಪು ಸೇನೆಯ ಧಾರವಾಡ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ರೇಷ್ಮಾ ಚಿಕ್ಕೊಪ್ಪ, ರುಕ್ಸಾನಾ ಶೇಖ್, ಶೈಲಾ ಯಲ್ಲಾನೂರು, ನಜೀಮಾ ನದಾಫ್, ಮರೆವ್ವ ಮಾದರ್, ಯಲ್ಲವ್ವ ಕುಸ್ಗಲ್, ಪಾರವ್ವ ಬ್ಯಾಳಿ, ಅಣ್ಣವ್ವ ಮಾದರ್, ವಿದ್ಯಾ ಮಾದರ್, ಸಂಗಮೇಶ್ ಬಸಲಗುಂದಿ, ಪ್ರಕಾಶ್ ಪೂಜಾರ್, ಚಿರಂಜೀವಿ ರಾಥೋಡ್, ಬಸ್ಸು ಭಜಂತ್ರಿ, ಮಂಜುನಾಥ್ ಹರ್ಲಾಪುರ್, ದುರ್ಗಪ್ಪ ಕೊರವರ್ ಸೇರಿದಂತೆ ಮೊದಲಾದವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.